ಕನ್ನೇರುಮಡು ಕೊಪ್ಪಳ ರಸ್ತೆ ಹದಗೆಟ್ಟು ಸಂಚಾರ ಅಸ್ತವ್ಯಸ್ತ. ವಿಂಡ್ ಪವರ್ ಕಂಪನಿಯ ಲಾರಿಗಳ ಸಂಚಾರದಿಂದ ರಸ್ತೆ ಹಾಳು, ಗ್ರಾಮಸ್ಥರ ಆಕ್ರೋಶ, ಕ್ರಮಕ್ಕೆ ಒತ್ತಾಯ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಕನ್ನೇರಮಡು ಗ್ರಾಮದಿಂದ ಕೊಪ್ಪಳಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಸಾರ್ವಜನಿಕರು ಹಾಗೂ ವಾಹನ ಸವಾರರು ಸಂಚಾರದಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ವಿಂಡ್ ಪವರ್ ಕಂಪನಿಯ ಭಾರೀ ಗಾತ್ರದ ಲಾರಿಗಳು ಬಲವಾದ ವಸ್ತುಗಳನ್ನು ಸಾಗಿಸಲು ಗ್ರಾಮದ ಒಳಗಿನ ರಸ್ತೆಯನ್ನ ನಿರಂತರವಾಗಿ ಬಳಸುತ್ತಿರುವುದರಿಂದ ರಸ್ತೆ ಕುಸಿದು ಹಾಳಾಗಿದೆ. ಈ ದುಸ್ಥಿತಿಯಿಂದ ಶಾಲಾ ಮಕ್ಕಳಿಗೆ ಬಸ್ ಹಾಗೂ ಆಟೋಗಳಲ್ಲಿ ಪ್ರಯಾಣ ಕಷ್ಟಕರವಾಗಿದ್ದು, ಚಾಲಕರು ವಾಹನವನ್ನು ಸರಳವಾಗಿ ಚಲಾಯಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನಹರಿಸಿ ಭಾರೀ ಗಾತ್ರದ ವಾಹನಗಳ ಸಂಚಾರಕ್ಕೆ ನಿಯಂತ್ರಣ ಹೇರುವಂತೆ ಹಾಗೂ ಕಂಪನಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಚಾಲಕರು ಸೇರಿ ರಸ್ತೆ ಬಂದ್ ಮಾಡುವ ಮೂಲಕ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಕಣ್ಣು ಆಗಿ ಆಡಿಸಿ ನೋಡೇ ಇಲ್ಲ. ಈಗ ಅಲ್ಲೇ ಒಂದು ವಾರ ಆದ್ರನ ಅವ್ರ ಬಸ್ಗಳು ಇಲ್ಲ, ಶಾಲೆ ಮಕ್ಳಿಗೆ ಭಾಳ ಸಮಸ್ಯೆ ಆಗೈತಿ.
ಅಲ್ಲಿ ನೋಡ್ರಿ, ಆ ಗುಂಡಿ ನೋಡ್ರಿ ಅಲ್ಲಿ.
ಅಲ್ಲಿ ನೋಡ್ರಿ, ಇಂತಿಂತ ಗುಂಡಿ ಕೆಡವಿ, ಇಷ್ಟು ಇಂಥ ದೊಡ್ಡ ದೊಡ್ಡ ಲಾರಿ ತಗೊಂಬಂದು ಈ ಗುಂಡಿ ಕೆಡವಿ ಶಾಲೆ ಮಕ್ಕಳಿಗೆ ಭಾಳ ಸಮಸ್ಯೆ ಆಗೈತಿ.
ಲಾಭ ಲಾಭ ಆಗದವ್ರಿ.
ಅವ್ರಿಗೆ ಲಾಭ ಆಗೋದು, ಶಾಲೆ ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ.
ನಿಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಅಪ್ಲಿಕೇಶನ್ ಕಳಿಸಿದಾರ?
ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಹೇಳಿವಿ, ಆದ್ರೆ ಅವರು ಬಂದು ತಗೊಂಡು ತಿರುಗಿ ಹಾಕಿ ನೋಡಿಲ್ಲ. ಫೋನ್ ಮಾಡಿದ್ರು ಹೇಳಿಲ್ಲ ಅವರು. ಒಟ್ಟು ಅಧ್ಯಕ್ಷರಿಗೂ ಹೇಳಿದ್ವಿ, ಪಿ ಡಿ ಒಗೂ ಹೇಳಿದ್ವಿ, ಎಲ್ರಿಗೂ ಹೇಳಿದ್ರು ಅದನ್ನ ನೋಡೋಣ ನೋಡೋಣ ಅಂತಂದು ಈ ಒಂದು ವಾರ ಆದ್ರೂ ಒಳ್ಳೆ ತಿರುಗಿ ನೋಡಿಲ್ಲ ತಗ.
ಅಧ್ಯಕ್ಷರಿಗೆ?
ನಾಲ್ಕೈದು ದಿನದಿಂದ ಬಸ್ಗಳು ಬರ್ತಾ ಇಲ್ಲ ಅಣ್ಣ. ಇದೆಲ್ಲ ತಗ್ಗುಗಳು ಬಿದ್ದಿದ್ದಾವ. ಶಾಲೆ ಹುಡ್ರಿಗೆ ಭಾಳ ಸಮಸ್ಯೆ ಐತಿ. ಲಾಭ ತಗೊಳೋದು ಅವ್ರು, ಅನುಭವಿಸೋದು ನಾವು. ಈ ರೀತಿ ಐತಿ. ಆದಷ್ಟು ಬೇಗನೆ ಈ ರಸ್ತೆ ಸರಿ ಮಾಡಿದ್ರೆ ಒಳ್ಳೇದು.
ಅಲ್ಲಪ್ಪ, ನಿಮಗೆ ಲಾಭ ಅಂದ್ರೆ ನಿಮಗೆ ಏಟರ್ ರೇಟ್ ಕೊಟ್ರೆ ಸುಮ್ಮನೆ ಇರ್ತೀರಿ ನೀವು?
ಇಲ್ಲಾಂದ್ರೆ ನಾವು ಸುಮ್ಮನೆ ಇರಲ್ಲ ಅಣ್ಣ.
ಮತ್ತೆ ಅವ್ರು ಲಾಭ ತಗೊಳ್ಳಿ, ಲಕ್ಷಣ ತಗೊಳ್ಳಿ, ನಮ್ಗೆ ರಸ್ತೆ ಸುದ್ದಿ ಮಾಡ್ಬೇಕು ಅವರು.
ನಮ್ಮ ರಸ್ತೆ
ಹಾಂ, ಅದನ್ನ ಹೇಳ್ರಿ.
ಯಾರದೇ ಸಮಸ್ಯೆ ಆಗಿದೆ ಸರ್ ಇಲ್ಲಿ?
ಫ್ಯಾನ್ಯವ್ರಿಂದನ ಸಮಸ್ಯೆ ಆಗಿರೋದ್ರಿ.
ವಿಂಡ್ ಪವರ್ನವ್ರು ಬಂದು ಭಾರವಾದ ವಾಹನಗಳನ್ನ ಅಡ್ಡಾಡ್ಸಿದ್ರಿಂದ ಈ ರೀತಿ ಆಗಿದ್ದು. ಈ ದಿನ ಯಾವುದೇ ರೀತಿ ಆಗಿದ್ದಿಲ್ಲ ಇದು. ಇದು ಮೊನ್ನೆ ಆಗೈತಿ, ಇದು ಇವು ನಿನ್ನೆ ಆಗಿದ್ದು. ಇದು. ಅಲ್ಲಿಂದ ಬಸ್ನವರು ನಾಲ್ಕೈದು ದಿನದಿಂದ ಬರ್ತಾ ಇಲ್ಲ. ಮಕ್ಕಳಿಗೆ ಭಾಳ ಸಮಸ್ಯೆ ಆಗೈತಿ. ಆದಷ್ಟು ಬೇಗನೆ ಅವ್ರು ವಿಂಡ್ ಪವರ್ನವ್ರು ಬಂದು ಬಗೆಹರಿಸಬೇಕು. ಇಲ್ಲಾಂದ್ರೆ ಭಾಳ ಕಠಿಣ ಕ್ರಮ ನಾವು ತಗೊಂತೀವಿ.
ಸರ್, ಇದು ಮೂ ಈಗ ಒಂದು ಮೂರ್ನಾಲ್ಕು ದಿನದಿಂದ ಆಯ್ತು. ನಾವು ಮೊನ್ನೆನೆ ಅದು ಆದ ತಕ್ಷಣ ಬಂದು ಇಲ್ಲಿ ಬ- ಬರ್ತಕ್ಕಂಥ ವಾಹನದವ್ರು ಹೇಳಿದ್ರು. ಅದೇ ರೀತಿ ನಾವು ಬಂದು ಇಲ್ಲಿ ನೋಡಿದಾಗ ಅದಕ್ಕೆ ಗುಂಡಿ ಬಿದ್ದಿತ್ತು. ಮತ್ತೆ ನಾವೆಲ್ಲ ಕಲ್ಲಿಟ್ಟು ಅದನ್ನ ಜಿ ಪಿ ಎಸ್ ಫೋಟೋನ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹಾಕಿದ್ರೆ ಅವರು ಸರಿ ನಾನು ವಾಪಸ್ ಅದನ್ನ ಕ್ರಮ ತಗೊಳ್ತೀನಿ ಅಂತೇಳಿ ಇದುವರೆಗೂ ಅವರು ಈ ಕಡೆ ತಲೆನೇ ಹಾಕಿಲ್ಲ.
ಯಾವ ಅಧಿಕಾರಿಗಳಿಗೆ ಹಾಕಿದ್ರಿ?
ಅವರು ಮ್ಯಾನೇಜರ್ ಅಂತೆ ನೋಡಿ, ಅವರು ನಮ್ಮ ಫ್ಯಾನ್ ಕೊಟ್ಟಿದಾರಲ್ಲ ಹೊಲದಲ್ಲಿ, ಅವ್ರನ್ನ ಕರ್ಕೊಂಡು ಬಂದು ಯಾಕೆ ಕೊಟ್ಟಿದ್ರಿ ನೀವು ಫ್ಯಾನ್ ಅಂತೇಳಿ ಈ ತ- ಈ ತರ ಮಾಡ್ತಿದಾರ ಅವ್ರು ಅಂತೇಳಿ ಅವ್ರಿಗೆ ಹೇಳಿದ್ವಿ.
ಹಾ.
ಅವರು ಕೂಡ ಫೋಟೋ ತೆಗೆದು ಜಿ ಪಿ ಎಸ್ಗೆ ಹಾಕಿದ್ರು. ಅವರು ಯಾರು ಈ ಕಡೆ ತಲೆನೇ ಹಾಕಿಲ್ಲ ಇದುವರೆಗೂ.
ಮುಂದೆ.
ಕೊಪ್ಪಳದಿಂದ ಕನಕಗಿರಿಗೆ ಬರ್ತಕ್ಕಂಥ ರಸ್ತೆ ಮಾರ್ಗವಾಗಿ ರಾಂಪುರ ಕ್ರಾಸು, ಕನ್ನೇರಮಡು, ಸೋಮಸಾಗರ ಶಾಲಾ ಮಕ್ಕಳಿಗೆ ಈ ಒಂದು ಮೂರ್ನಾಲ್ಕು ದಿನಗಳಿಂದ ಈ ಒಂದು ಸ್ಕೂಲ್ ಒಡೆದು ಬಹಳ ಮಕ್ಕಳಿಗೆ ತೊಂದರೆ ಆಗಿದೆ. ಕೆ ಎಸ್ ಆರ್ ಟಿ ಡ್ರೈವರ್ಗಳು ನಿಮ್ಮ ದಾರಿ ಸರಿಗಿಲ್ಲ, ನಾವು ಕನಕಗಿರಿ ಟು ಕೊಪ್ಪಳ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಆಗಿದೆ. ಈ ರೋಡ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಬರ್ತೋ ಏನೋ ಇಂಜಿನಿಯರ್ಗಳಿಗೆ ಬರ್ತೆ, ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ದಾರಿನ ದುರಸ್ತಿಯನ್ನು ತಾವು ಆದಷ್ಟು ಬೇಗನೆ ಇನ್ನು ಎರಡು ದಿನಗಳಲ್ಲಿ ತಾವು ಮಾಡಿಸದಿದ್ರೆ ಶಾಲಾ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಬ ರಸ್ತೆಯನ್ನ ಬಂದ್ ಮಾಡೋದ್ರ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೀವಿ. ಆ ಸೋಮಸಾಗರ ಗ್ರಾಮ ಪಂಚಾಯತ್ ಸದಸ್ಯರು ಪಂಪಪತಿ ನಾಯಕ್ ಈ ಒಂದು ಆಗ್ರಹವನ್ನು ಮಾಡಿರ್ತಾರೆ.